ನನ್ನ ಕೂದಲು ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಉದ್ದ ಬೆಳೆದಿದೆ ಅಲ್ವಾ, ಯಾವ ಹೇರ್ ಆಯಿಲ್ ಹಾಕಿದೆ, ಯಾವ ಪ್ಯಾಕ್ ಹಾಕಿದೆ, ಸೊ ಯಾವ ರೀತಿ Hair Care ಮಾಡಿದೆ, ಇದ್ರ ಬಗ್ಗೆ ನಿಮಗೆ ತಲೆಯಲ್ಲಿ ಓಡ್ತಾ ಇರುತ್ತೆ. ಬೇಗ ಹೇಳಿ ಏನು ಟಿಪ್ ಯೂಸ್ ಮಾಡಿದ್ದೀರಾ ಅನ್ನೋದು ನೀವು ಇವಾಗ ತುದಿಗಾಲಲ್ಲಿ ತುದಿ ಏನೋ ನಿಮ್ಮ ಬಾಯಿ ತುದಿನಲ್ಲೇ ಈ ಮಾತಿರುತ್ತೆ. ನಾನು ಜಾಸ್ತಿ ಕೊರಿಯೋಕೆ ಹೋಗಲ್ಲ. ಓಕೆ, ನಾನು Suma, anchor Sumana vlogs in Kannada YouTube ಚಾನಲ್ಗೆ ಸ್ವಾಗತ. ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ನನ್ನ ಚಾನಲಲ್ಲಿ ಬ್ಯೂಟಿ ಟಿಪ್, ಹೆಲ್ತ್ ಟಿಪ್ ಹಾಗೆಯೇ ವ್ಲಾಗ್ಸ್ ಎಲ್ಲವೂ ಕೂಡ ಇರುತ್ತೆ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹೌದು, ನಾನು ಮೊದಲೇ ಹೇಳಿದಾಗೆ ಎಲ್ರಿಗೂ ಇವಾಗ ಓಕೆ ಏನು ಹಚ್ಚುತ್ತಾ ಇದ್ರು, ಯಾವ ಆಯಿಲ್ ಯೂಸ್ ಮಾಡ್ತಾಯಿದ್ರು, ಯಾವ ಪ್ಯಾಕ್ ಯೂಸ್ ಮಾಡ್ತಾಯಿದ್ರು ಅಂತ ಅನ್ನೋ ಪ್ರಶ್ನೆ ನಿಮ್ಮ ತಲೆಯಲ್ಲಿ ಇದ್ದೇ ಇದೆ. ಗಮನ ಇಟ್ಟು ಕೇಳಿ, ದಯವಿಟ್ಟು ಗಮನ ಇಟ್ಟು ಕೇಳಿ. ನಾನು ಯಾವಾಗ ನನ್ನ ಪ್ರೆಗ್ನೆನ್ಸಿ ಜರ್ನಿ ಸ್ಟಾರ್ಟ್ ಸ್ಟಾರ್ಟ್ ಆಯಿತು ಆ ಟೈಮಲ್ಲಿ ನಾನು ಒಂದು ಆಯಿಲ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ನಿಮಗೆ ನಾನು ತೋರಿಸ್ತೀನಿ. ಆವಾಗ ನಾನು ಪ್ರಿಪೇರ್ ಮಾಡಿ ಇಟ್ಟಿದ್ದಂತಹ ಆಯಿಲು ಇವಾಗಲೂ ಕೂಡ ಸ್ಟಿಲ್ ಹಾಗೇ ಇದೆ. ನನ್ನ ಪ್ರೆಗ್ನೆನ್ಸಿ ಜರ್ನಿನಲ್ಲಿ ಹೇಗಿತ್ತು ಅಂತಂದರೆ, ಚೆನ್ನಾಗಿ ಹೆಲ್ತಿ ಫುಡ್ಡು ಹೆಲ್ತಿ ಫುಡ್ ಚೆನ್ನಾಗಿ ತಿನ್ನೋದು, ಚೆನ್ನಾಗಿ ನೀರು ಕುಡಿಯೋದು, ಚೆನ್ನಾಗಿ ಎಳ್ನೀರು ಕುಡಿಯೋದು, ಚೆನ್ನಾಗಿ ಹಣ್ಣುಗಳನ್ನು ತಿನ್ನೋದು. ಅಂದರೆ ನಮ್ಮ ತಟ್ಟೆ ನೋಡಿದ್ರೆ ಎಲ್ಲವೂ ಕೂಡ ಹೆಲ್ತಿ ಹೆಲ್ತಿ. ಆಬ್ವಿಯಸ್ಲಿ ಪ್ರತಿಯೊಬ್ಬರು ಆ ಜರ್ನಿನಲ್ಲಿ ಹೆಲ್ತಿ ಆಪ್ಷನ್ನ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅಲ್ವಾ. But skin care, hair care ಇವೆಲ್ಲ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಲೇಸಿ. ಸೊ ಇದೇ ಥರ ನಾನು ಕೂಡ ರೆಡಿ ಮಾಡಿ ಏನೋ ಇಟ್ಕೊಳ್ತಿದ್ದೆ, ಬಟ್ ಅದನ್ನು ಫಾಲೋ ಅಪ್ ಅಂತೂ ಮಾಡ್ತಾ ಇರಲಿಲ್ಲ. ನನ್ನ ಪ್ರೆಗ್ನೆನ್ಸಿ ಜರ್ನಿನಲ್ಲೂ ಕೂಡ ಯಾವುದೇ ಹೇರ್ ಪ್ಯಾಕ್ ಹಾಕಿರಲಿಲ್ಲ. ಆ್ಯಂಡ್ ನನ್ನ ಪ್ರೆಗ್ನೆನ್ಸಿ ಜರ್ನಿ ಮತ್ತು ನನ್ನ ಡೆಲಿವರಿ ಆದಮೇಲೆ ಮೂರು ತಿಂಗಳು ಅಮ್ಮನ ಮನೆಯಲ್ಲಿ ಇದ್ದೆ. ಬಾಣಂತನದಲ್ಲಿ ಡೈಲಿ ನಿಮಗೆ ಗೊತ್ತಿರುತ್ತೆ, ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸ್ತಾರೆ, ಹೋಗಿ ಮಲ್ಕೊಳ್ಳೋದು. ಆ ಟೈಮಲ್ಲೂ ಕೂಡ ಯಾವುದೇ ಆಯಿಲ್ನ ಅಪ್ಲೈ ಮಾಡಿರಲಿಲ್ಲ. ಅರೌಂಡ್ ಸಿಕ್ಸ್ ಮಂತ್ ಅಂತಲೇ ಹೇಳ್ಬೋದು. ಕೂದಲಿಗೆ ಎಣ್ಣೆ ತೋರಿಸಿ ಆ ಒಂದು ಆರೇಳು ತಿಂಗಳೇ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಆದ್ರೂ ಕೂಡ ಈಗೇನು ನೀವು ನೋಡ್ತಾ ಇದ್ದೀರಾ, ಇದ್ರ ಡಬಲ್ ನನ್ನ ಕೂದಲು ಇತ್ತು. ಬಟ್ ಈಗ ಒಂದು ಎರಡು ಮೂರು ತಿಂಗಳಿಂದಲೂ, ಅಂದರೆ ಫೀಡಿಂಗ್ ಮಾಡಿಸೋದಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದೆ ಅವಾಗಿನಿಂದಲೂ ತುಂಬ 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 ಕೂದಲು ಉದ್ರಿ ಉದ್ರಿ ಇನ್ನೂ ಇಷ್ಟಿದೆ. ಸೊ ಹಾಗಾದರೆ ನಾನು ಏನು ಮಾಡಿದೆ ಇಷ್ಟು ಕೂದಲು ಉಳ್ಕೊಳ್ಳೋಕ್ಕೆ ಮತ್ತು ಕೂದಲು ಅಷ್ಟು ಚೆನ್ನಾಗಿ ಇರೋದಕ್ಕೆ? ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಹೇರ್ ಆಯಿಲ್ನ ಅಪ್ಲೈ ಮಾಡಿರಲಿ. ಹಾಗಂತ ಅಂದ್ಬಿಟ್ಟು ಹೇರ್ ಆಯಿಲ್ ಯೂಸೇ ಮಾಡಬೇಡಿ ಅಂತ ನಾನು ಹೇಳಲ್ಲ, ಅದನ್ನು ಹೇಳ್ತೀನಿ. ಬಟ್ ಮುಖ್ಯವಾಗಿ ನಾವು ಗಮನ ಕೊಡಬೇಕಾಗಿರೋದು ಒಂದು ಮೂರೇ ಮೂರು ತಿಂಗಳು ದಯವಿಟ್ಟು ನನಗೋಸ್ಕರ ಇದೊಂದು ಚಾಲೆಂಜನ್ನು ನೀವೆಲ್ಲರೂ ಅಕ್ಸೆಪ್ಟ್ ಮಾಡಬೇಕು. ಪ್ರತಿದಿನ ಚೆನ್ನಾಗಿ ನೀರು ಕುಡೀರಿ, ಚೆನ್ನಾಗಿ ಎಳ್ನೀರು ಕುಡೀರಿ, ಮತ್ತು ಹಣ್ಣುಗಳನ್ನ ಚೆನ್ನಾಗಿ ತಿನ್ನಿ. ನಿಮ್ಮ ತಟ್ಟೆ ನೋಡಿದ್ರೆ ಎಲ್ಲವೂ ಕೂಡ ಹೆಲ್ತಿ ಆಪ್ಷನ್ಸ್ ಇರಬೇಕು. ಸೊ ಮೂರು ತಿಂಗಳು ಇದನ್ನು ಫಾಲೋ ಮಾಡಿ, ಯಾವುದೇ ಹೇರ್ ಆಯಿಲ್ನ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ನೀವು ಈಗ ಟೆಸ್ಟ್ ಮಾಡಬೇಕು, ಪರೀಕ್ಷೆ ಮಾಡಬೇಕಲ್ವ. ಹಾಗಾಗಿ ಒಂದು ಮೂರು ತಿಂಗಳು ಯಾವುದೇ ಆಯಿಲ್ನ ಅಪ್ಲೈ ಮಾಡಬೇಡಿ ಕೂದಲಿಗೆ. ಚೆನ್ನಾಗಿ ಹೆಲ್ತಿ ಫುಡ್ಡನ್ನು ತಗೊಳ್ಳಿ, ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಜಾಸ್ತಿ ಮೊಬೈಲ್ನ ನೋಡಿಕೊಂಡು ಇಲ್ಲದೆ ಇರೋದು ಇರೋದು ಎಲ್ಲ ತಲೆಗೆ ಹಾಕ್ಕೊಂಡು ಕುತ್ಕೊಳ್ಳೋಕೆ ಹೋಗ್ಬೇಡಿ. ಎಷ್ಟು ಎಂಜಾಯ್ ಮಾಡ್ಕೊಂಡು ಇರೋಕ್ಕಾಗುತ್ತೆ ಅಷ್ಟು ಆರಾಮಾಗಿ ಇರಿ. ಮೂರು ತಿಂಗಳಲ್ಲಿ ನೋಡಿ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಮು, ನಿಮ್ಮ ಹೇರ್ ಪ್ರಾಬ್ಲಮ್ಮು, ನಿಮ್ಮ ಹೆಲ್ತ್ ಇಶ್ಯೂಸು ಎಷ್ಟು ಕಂಟ್ರೋಲ್ ಬಂದಿರುತ್ತೆ ಅಂತ.
ಸೊ ಮೇಯ್ನ್ ನಮಗೆ ಹೇ ಈ ಒಂದು ಹೆಲ್ತಿ ಹೇರ್ ಅಥವಾ ಹೆಲ್ತಿ ಸ್ಕಿನ್ ಬೇಕು ಅಂತ ಅನ್ನೋದಕ್ಕೆ ಮೇಯ್ನ್ ಪಿಲ್ಲರೇನೆ ಫುಡ್ಡು. ಇದ್ರ ಕಡೆ ನಾವು ಗಮನ ಕೊಡಲ್ಲ, ನಮಗೆ ಪೇಷನ್ಸ್ ಇಲ್ಲ, ನಮಗೆಲ್ಲ ಚಿಟಿಕೆ ಹೊಡೆದಂಗೆ ಮ್ಯಾಜಿಕ್ ಮಾಡಿದ ರೀತಿನಲ್ಲಿ ಬೇಗ ಬೇಗ ರಿಸಲ್ಟ್ ಬರಬೇಕು. ಬಟ್ ಇದನ್ನು ನೀವು ಫಾಲೋ ಮಾಡಿ, ಅದಾದ ಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅದಾದಮೇಲೆ ನೆಕ್ಸ್ಟು ಹೇರ್ ಆಯಿಲ್ನ ಅಪ್ಲೈ ಮಾಡಿ, ಪ್ಯಾಕ್ಗಳನ್ನು ಟ್ರೈ ಮಾಡಿ. ಏನಕ್ಕಪ್ಪ ಅಂತಂದರೆ ನಿಮ್ಮ ಸ್ಕ್ಯಾಲ್ಫನ್ನು ಹೆಲ್ತಿಯಾಗಿ ಇಟ್ಟಿರೋದಕ್ಕೆ, ಇಂಪ್ಯೂರಿಟೀಸ್ನ ಹೋಗೋದಕ್ಕೆ ಈ ಪ್ಯಾಕ್ಗಳು ಮತ್ತು ಈ ಒಂದು ಆಯಿಲ್ಗಳು ನಿಮ್ಮ ಕೂದಲು ಸ್ಟಾಮಿನಾನ ಮತ್ತು ಗ್ರೋತ್ ಆಗ್ತಾ ಇರೋ ಆಗ್ತಾ ಇರುವಂತಹ ಕೂದಲಿಗೆ ಒಂದು ಶಕ್ತಿನ ಕೊಡೋದಕ್ಕೆ. ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟು ನಿಮ್ಮ ಫುಡ್ಡು, ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟನ್ನೇ ನೀವು ಫುಡ್ಡಿಂದಲೇ ಎಲ್ಲವನ್ನೂ ಕೂಡ ಸರಿ ಮಾಡ್ಕೋಬೋದು. ಇನ್ನೊಂದು ಟ್ವೆಂಟಿ ಅಥವಾ ಥರ್ಟಿ ಪರ್ಸೆಂಟು ಆಯಿಲ್ಗಳು ಅಥವಾ ಪ್ಯಾಕ್ಗಳಿಂದ ನೀವು ಸರಿ ಮಾಡ್ಕೋಬೋದು. ಯಾವಾಗ ನೀವು ಫುಡ್ಡನ್ನು ಕೂಡ ಕರೆಕ್ಟಾಗಿ ಫಾಲೋ ಮಾಡ್ತಾ ನೀವು ಒಂದು ಒಳ್ಳೆ ಟ್ರಸ್ಟೆಡ್ ಅನ್ನೋವ್ರ ಹತ್ರ ಆಯಿಲ್ನ ತಗೊಂಡು ಅಥವಾ ಪ್ಯಾಕ್ಗಳನ್ನು ತಗೊಂಡು ಕೂದಲಿಗೆ ಅಪ್ಲೈ ಮಾಡ್ತೀರಾ, ಅಲ್ಲಿಗೆ ಎರಡೂ ಕೂಡ ಮಿಕ್ಸ್ ಆಗಿ ಕಂಬೈನ್ಡ್ ಆಗಿ ಬೆಸ್ಟ್ ರಿಸಲ್ಟ್ ನಿಮಗೆ ಸಿಗುತ್ತೆ. ಹಾಗಂತ ಅಂದ್ಬಿಟ್ಟು ನೀವು ಫುಡ್ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಳಿ, ಆಯಿಲ್ನ ಉಪಯೋಗಿಸ್ಲೇಬೇಡಿ, ಆಯಿಲ್ನ ತೊಗೊಳಕ್ಕೆ ಹೋಗ್ಬೇಡಿ ಅಂತ ನಾನು ಹೇಳಲ್ಲ. ಖಂಡಿತವಾಗ್ಲೂ ಆಯಿಲು ಕೂಡ ತುಂಬಾ ಇಂಪಾರ್ಟೆಂಟು, ಆದ್ರೆ ಅದ್ರಗಿಂತಲೂ ತುಂಬ ಇಂಪಾರ್ಟೆಂಟು ಫುಡ್ಡು. ಸೊ ಫುಡ್ಡಿನ ಕಡೆ ಹೆಚ್ಚು ಗಮನ ಕೊಟ್ಕೊಳ್ಳಿ. ಈ ಡ್ರೈ ಫ್ರೂಟ್ಸ್ ಇರ್ಬೋದು, ಮತ್ತು ಈ ಸೀಡ್ಸ್ಗಳಿರ್ಬೋದು, ಈ ಥರ ಕಂಪ್ಲೀಟ್ ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತ ಏನು ಅನಿಸುತ್ತೆ ಅದೆಲ್ಲವನ್ನು ಒಂದು ಮೂರು ತಿಂಗಳು ತೊಗೊಂಡು ತಿಂತ, ಅದರ ಜೊತೆಗೆ ಟ್ರಸ್ಟೆಡ್ ಇರುವಂತಹ ಹೇರ್ ಆಯಿಲ್ಗಳನ್ನು ಅಪ್ಲೈ ಮಾಡ್ತಾ, ಪ್ಯಾಕ್ಗಳನ್ನು ಅಪ್ಲೈ ಮಾಡ್ತಾ ಬಂದರೆ ಕೂದಲೂ ಚೆನ್ನಾಗಿರುತ್ತೆ, ನಿಮಗೆ ಗೊತ್ತಿಲ್ದಲೇ ನಿಮ್ಮ ಸ್ಕಿನ್ನು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಇದೆಲ್ಲವಕ್ಕೂ ನೀವು ಮಾಡಬೇಕಾಗಿರೋದು, ಇನ್ವೆಸ್ಟ್ ಮಾಡಬೇಕಾಗಿರೋದು ಒಂದೇ ಒಂದು ಏನಪ್ಪ ಅಂತಂದರೆ ಟೈಮ್, ಪೇಷನ್ಸ್. ಟೈಮು ಪೇಷನ್ಸು ಇಟ್ಕೊಂಡು ಇದಿಷ್ಟನ್ನ ಫಾಲೋ ಮಾಡಿದ್ರಿ ಅಂತ ಅಂದರೆ ಯಾವ ಡಾಕ್ಟ್ರು ಬೇಡ, ಯಾವ ಏನು ಟ್ರೀಟ್ಮೆಂಟ್ಗಳು ಬೇಡ, ಏನೂ ಬೇಡ. ತುಂಬ ಜನ ಇವತ್ತು ಅರ್ಧ ಫ್ರಸ್ಟ್ರೇಷನ್ನಿಂದ, ಒತ್ತಡದಿಂದ ಕೂದಲನ್ನ ಉದುರಿಸ್ಕೊಂಡು lifestyle ಸರಿಯಾಗಿ ಇಲ್ದಲೇ ಹಾಸ್ಪಿಟಲ್ಗಳಿಗೆ ಹೋಗಿ ಮೆಡಿಸನ್ ತೊಗೊಂಡು ಟ್ರೀಟ್ಮೆಂಟ್ ತೊಗೊಂಡು ಸಾಕಷ್ಟು ಒದ್ದಾಡ್ತಾ ಇರೋದನ್ನ ನಾವು ನೋಡ್ತಾ ಇರ್ತೀವಿ. ಬಟ್ ಅದು ಯಾವುದೂ ಬೇಡ. ಒಂದು ಮೂರು ತಿಂಗಳು ಮಿನಿಮಮ್ ಸ್ವಲ್ಪ ಸ್ಟ್ರಿಕ್ಟಾಗಿ ಫಾಲೋ ಮಾಡಿ. ಆವಾಗ ಖಂಡಿತವಾಗ್ಲೂ ನಿಮ್ಮ ಕೂದಲಿನ ನಿಮ್ಮ ಕೂದಲಿನ ಎಲ್ಲ ಸಮಸ್ಯೆಗಳಿಗೂ ಅಥವಾ ನಿಮ್ಮ ಸ್ಕಿನ್ನಿನ ಎಲ್ಲ ಸಮಸ್ಯೆಗೂ ಅಥವಾ ನಿಮ್ಮ ಹೆಲ್ತ್ ಎಲ್ಲ ಸಮಸ್ಯೆಗೂ ಈ ಒಂದು ಮೂರು ತಿಂಗಳು ಏನಿದೆ ಈ ಒಂದು ಟೈಮ್ನ ನೀವು ಕೊಟ್ಕೊಂಡು ಸೆಟ್ ಮಾಡಿಕೊಂಡು ನೋಡಿ ಎಷ್ಟು ಅದ್ಭುತವಾದಂತಹ ರಿಸಲ್ಟ್ ಬರುತ್ತೆ ನೀವೇ ಹೇಳ್ತೀರಾ. ಇನ್ಫ್ಯಾಕ್ಟ್ ಈಗಲೂ ಅಷ್ಟೇ, ನನಗೆ ಕೂದಲಿಗೆ ನಾನು ಎಣ್ಣೆ ಹಾಕಿ ಎಷ್ಟೋ ದಿನ ಆಗಿದೆ ಆಯಿತಾ. ನೀವು ನಂಬ್ತಿರೋ ಬಿಡ್ತಿರೋ, ಈಗ ನನ್ನ ಮಗನಿಗೆ ನಾಲ್ಕು ತುಂಬಿ ಐದು ನಡೀತಾ ಇದೆ, ಸ್ಟಿಲ್ ಇಲ್ಲಿ ತನಕ ನಾನು ಯಾವುದೇ ಹೇರ್ ಆಯಿಲ್ನ ಅಪ್ಲೈ ಮಾಡಿಲ್ಲ. ಸುಮ್ಮನೆ ಹೋಗು, ಕೈಗೆ ಯಾವ ಸಿಗುತ್ತೆ ಶಾಂಪು, ನೀವು ನಂಬ್ತಿರೋ ಬಿಡ್ತಿರೋ, ನಾನು ಸ್ನಾನಕ್ಕೆ ಹೋದಾಗ ಯಾವ ಶಾಂಪು ಕಾಣ್ತಾ ಇರುತ್ತೆ ಅದನ್ನು ತೊಗೊಂಡು ಹಾಕೊಂಬರ್ತಿದ್ದೆ. ಬಟ್ ಆದ್ರೂ ಕೂದಲು ಉದುರ್ತಾ ಇರಲೇ ಏನೂ ಇಲ್ಲ. ಈಗ ಫೀಡಿಂಗ್ ಮಾಡ್ತಾ ಇರೋ ಈ ಒಂದು ಟೈಮಲ್ಲಿ ಹೇರ್ ಫಾಲ್ ಆಗ್ತಾ ಇದೆ, ಬಟ್ ಇದು ಕ್ರಮೇಣ ನಿಲ್ತಾ ಹೋಗುತ್ತೆ ಮಗುಗೆ ಫೀಡಿಂಗ್ ಮಾಡೋದು ಸ್ಟಾಪ್ ಮಾಡ್ತಾ ಮಾಡ್ತಾ. ಸೊ ಈಗ ನಾವು ಮಗುಗೆ ಫೀಡ್ ಮಾಡ್ತಾ ಇರೋದ್ರಿಂದ ಫೀಡಿಂಗ್ ಮಾಡ್ತಾ ಇರೋದ್ರಿಂದ ಕ್ಯಾಲ್ಶಿಯಂ ಮಗುಗೂ ಬೇಕಾಗಿರುತ್ತೆ, ನಮಗೂ ಬೇಕಾಗಿರುತ್ತೆ, ಐರನ್ ಬೇಕಾಗಿರುತ್ತೆ ನಮಗೂ. ಸೊ ಅಲ್ಲಿ ಅಷ್ಟು ಸಫಿಷಿಯೆಂಟಾಗಿ ನಮ್ಮ ಬಾಡಿಗೆ ನಾವು ಕೊಡೋಕ್ಕಾಗ್ತಾ ಇರಲ್ಲ ಅಂತ ಅಂದಾಗ ಆಬ್ವಿಯಸ್ಲಿ ಇದು ಸರ್ವೇ ಸಾಮಾನ್ಯ, ಕ್ರಮೇಣ ಇದು ಸರಿ ಹೋಗುತ್ತೆ. ಎಸ್, ದಯವಿಟ್ಟು ಒಂದು ಟೈಮ್ನ ಕೊಡಿ, ಪೇಷನ್ಸ್ನ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಕೂದಲು ಚೆನ್ನಾಗಿರುತ್ತೆ, ಸ್ಕಿನ್ನು ಚೆನ್ನಾಗಿರುತ್ತೆ, ಹೆಲ್ತು ಚೆನ್ನಾಗಿರುತ್ತೆ. ಎಸ್, ಇದೊಂದು ಪುಟ್ಟ ಇನ್ಫಾರ್ಮೇಷನ್ ನಿಮಗೆ ಹೆಲ್ಪ್ ಆಗ್ಬೋದು, ಇಷ್ಟ ಆಗ್ಬೋದು. ದಯವಿಟ್ಟು ಇದನ್ನು ಫಾಲೋ ಮಾಡಿಕೊಂಡು ನೋಡಿ. ಆ್ಯಂಡ್ ತ್ರೀ ಮಂತ್ ಆದಮೇಲೆ ನನಗೆ ಹೇಳಿ ಹೇಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು. ಎಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.